ನಮಸ್ಕಾರ ಲಕ್ಕಣ್ಣವ್ರೆ.
ನಮಸ್ಕಾರ ಸ್ವಾಮಿ, ಯಾವಾಗ ಬಂದ್ರಿ?
ಹಾಂ, ನಾನು ಬೆಳಗ್ಗೆನೇ ಬಂದೆ, ನೀವು ಯಾವಾಗ ಬಂದ್ರಿ?
ಸ್ವಾಮಿ? ನಾನು ರಾತ್ರಿ ಒಂದೂವರೆಗೆ ಬಂದೆ.
ಹೌದಾ?
ಬರ್ಕುಡ್ದು ಅಂದ್ಕೊಂಡಿದ್ದೆ, ಜನಗಳೆಲ್ಲಾನು ಸಿದ್ಧಗಂಗೆಗೆ ಯಾಕೆ ಹೋಗ್ಲಿಲ್ಲ ಅಂತ ಒತ್ತಾಯ ಮಾಡಿದರು.
ಯಾಕೆ? ಹೌದು.
ಮೇಲಾಗಿ ಇನ್ನೂ ಏನು ಕೇಳಿದ್ರು ಅಂದರೆ, Indian Cow ಚಾನಲ್ ನಮ್ಮ ನಾಗೇಶ್ ಅವ್ರು ಬರ್ತಾ ಇದ್ದಾರೆ, ಹುಡ್ಕಾಡ್ತಾ ಇದ್ದಾರಲ್ಲಪ್ಪ ನಿಮ್ಗೆ ಅಂತಂದರು.
ಹಾಂ
ಆಯ್ತು ಸ್ವಾಮಿ. ಆಮೇಲೆ ನಾನು ದೊಡ್ಡ ಓರಿಗಳು ತಗೊಂಡು ಬರಲಿಲ್ಲ, ಸಣ್ಣ ಕರುಗಳು ತಗೊಂಡು ಬಂದಿದ್ದೀನಿ.
ಹಾಂ ಹಾಂ ಹಾಂ
ಈ ಜಾತ್ರೆಗೆ ಅನುಗುಣವಾಗಿ ಇಲ್ಲಿ ಚಾಲು ಆಗಂಥವು ತಗೊಂಡು ಬಂದಿದ್ದೀನಿ.
ಹಾಂ ಹಾಂ
ಆಮೇಲೆ ಜಾತ್ರೆ ಚೆನ್ನಾಗಿ ಕಟ್ಟಿದೆ.
ಹೌದೌದು.
ಹಳ್ಳಿಕಾರ್ ತಳಿ ಸಾಕುವಂಥ ಯುವಕರು ಬಲೆ ಬಂದ್ಬಿಟ್ಟವ್ರೆ.
ಹಾಂ
ಬೆಳಗ್ಗೆ ಒಂದು ನೂರು ಜನ ಮಾತಾಡಿದ್ದಾರೆ.
ಓಕೆ.
ಕೇಳಿದೆ, ಏನಪ್ಪ ಸಮಾಚಾರ ಅಂದರೆ, ಅಣ್ಣ ಬೆಲೆ ಜಾಸ್ತಿ ಅಣ್ಣ, ಬೆಲೆ ಜಾಸ್ತಿ ಅಣ್ಣ ಅಂತ ಹೇಳ್ತಾರೆ.
ಹಾಂ, ಎಲ್ಲ ಕಡೆನೂ ಹೇಳ್ತಾರೆ ಹಂಗೆ.
ಆಯ್ತಪ್ಪ, ಅವರು ಸಮಾಧಾನ ಆದಾಗ ನಿಮಗೆ ಕೊಡ್ತಾರೆ, ತಗೊಳ್ರಿ, ಆಯಿತು ಒಂದೆರಡು ದಿವಸ ಕಾಯಬೇಕು ಅಂತ ಹೇಳ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಆಮೇಲೆ ಇನ್ನೂ ಅವ್ರಿಗೆ ಹೇಳ್ತಾ ಇದ್ದೀನಿ, ಬೇಜಾರು ಮಾಡ್ಕೊಬೇಡಿ, ನೀವು ಎತ್ತು ಕಟ್ಟಿದ್ರೇ ನೀವು ಪುಣ್ಯವಂತರಾಗೋದು, ಹಳ್ಳಿಕಾರ್ ಸಾಕಿದ್ರೇ ನೀವು ಸಿರಿವಂತರಾಗೋದು ಅಂತ ಹೇಳ್ತಾ ಇದ್ದೀನಿ ಹೇಳ್ತಾ ಇದ್ದೀನಿ.
ಹಾಂ ಅದೇ ಅದೇ. ಹೌದೌದು. ಹಾಂ ಹಾಂ
ಆಮೇಲೆ ಇನ್ನೇನು ಸರ್ ಅಂದರೆ, ಜಾತ್ರೆಯಲ್ಲಿ ಎಲ್ಲ ನೋಡಿದೆ, ಸಹಸ್ರ ಗೋದರ್ಶನ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಸಿದ್ಧಗಂಗೆ ಜಾತ್ರೆಗೆ ಬಂದಿದ್ದೀನಿ ಸರ್.
ಹಾಂ ಹಾಂ ಹೌದೌದು.
ಇದು ಮಹಾಭಾರತದಲ್ಲಿ ಶ್ರೀಕೃಷ್ಣ ಬಲರಾಮನಿಗೆ ಹೇಳಿದ್ದು ಹೇಳಿರುವಂಥ ಸಮಾಚಾರ ಕೂಡ.
ಹಾಂ
ಆಮೇಲೆ ಇನ್ನೂ ಏನು ಸರ್ ಅಂದರೆ, ಶ್ರೀರಾಮನು ನರನಾಗಿ ಹುಟ್ಟಿ ದೇವರಾಗಿ ವೈಕುಂಠಕ್ಕೆ ಹೋದ.
ಹಾಂ ಹಾಂ ಹಾಂ
ಶ್ರೀಕೃಷ್ಣ ನರನಾಗಿ ಹುಟ್ಟಿ ಅವತಾರ ತಾಳ್ದ.
ಹಾಂ
ನಮ್ಮ ಶಿವಕುಮಾರ ಸ್ವಾಮಿ ನರನಾಗಿ ಹುಟ್ಟಿ ದೇವರಾಗ್ಬಿಟ್ರು ಸರ್, ನಡೆದಾಡೋ ದೇವರು.
ಹಾಂ ದೇವರಾದರು, ನಡೆದಾಡುವ ದೇವರು ಅವರು ಅವಾಗ.
ಈ ವಿಚಾರ ಸ್ವಲ್ಪ ನಾನು ಸಿದ್ಧಗಂಗೆ ವಿಚಾರದಲ್ಲಿ ನಾನು ಹೇಳ್ತಾ, ನಾನು ಹಳ್ಳಿಕಾರು ವಿಚಾರನ ತೆಗೆದು ನಮ್ಮ ಕುಮಾರಸ್ವಾಮಿಗಳ ಒಂದು ಇದನ್ನು ಹೇಳ್ಕೊಂಡು ಮುಂದುವರಿಸ್ತೀನಿ ಸ್ವಾಮಿ.
ಹಾಂ ಹಾಂ ಹಾಂ
ಸಿದ್ಧಗಂಗೆ ಜಾತ್ರೆ ನಾನು ಭಾರಿ ಖುಷಿ ಸರ್.
ಹೌದು, ರೈತರೆಲ್ಲ ಭಾಳ ಖುಷಿಯಿಂದ ಇರ್ತಾರೆ ಇಲ್ಲಿ ಬಂದರೆ. ಹಾಂ, ಎಲ್ಲ ಸೌಲಭ್ಯಗಳು ಇರ್ತವೆ.
ಎರಡನೇದು ಏನು ಸರ್ ಅಂದರೆ, ಕೈ ಬೀಸಿ ಕರೀತಾ ಇದೆ ಸರ್ ಆ ಭಕ್ತ ಇದು ಆಲಯ, ಆ ಭಕ್ತ ಆಲಯ ಕೈ ಬೀಸಿ ಜನಗಳನ್ನ ಕರೀತಾ ಇದೆ.
ಹಾಂ ಹೌದೌದು. ಹಾಂ, ಆ ಮಹಿಮೆ ಹಂಗೆ ಇಲ್ಲಿ ಇದು.
ಆಮೇಲೆ ದಾಸೋಹ, ಹಿಂದಿನ ಕಾಲದಲ್ಲಿ ಧರ್ಮರಾಜರು ಎಲ್ಲೋ ಊಟ ಮಾಡೋ ಹೋಗೋ ಜಾಗದಲ್ಲಿ ಬೆಟ್ಟದ ರಾಶಿ ಬಿದ್ದಿತ್ತಂತೆ, ಬರೀ ಎಲೆಗಳು.
ಹಾಂ ಹಾಂ ಹಾಂ
ಹಂಗೆ ಈಗ ನಮ್ಮ ಇದರಲ್ಲಿ ನಮ್ಮ
ಹಾಂ
ಬೆಟ್ಟದ ರಾಶಿ ಆಗಿರೋಂಥ ಎಲೆಗಳನ್ನ ನೋಡಿ ಧರ್ಮರಾಜ ಆಶ್ಚರ್ಯ ಪಟ್ರಂತೆ.
ಹಾಂ ಹಾಂ
ನೋಡಿ ನಮ್ಮಂಥವರೆಲ್ಲ ಬಂದ್ಬಿಟ್ಟು ಮಠದಲ್ಲಿ ಮಠದಲ್ಲಿ ರಾಶಿ ರಾಶಿ ತಟ್ಟೆಗಳಿದೆ ಸರ್.
ಹಾಂ ಹೌದೌದು.
ನೋಡಿ ಎಷ್ಟು ಬದಲಾವಣೆ ಆಗಿದೆ, ಅಲ್ಲಿ ಸತ್ಯ ಇದೆ.
ಹಾಂ ಹಾಂ
ಅಜಾತ ಶತ್ರು ಸರ್ ನಮ್ಮ ಶಿವಕುಮಾರ ಸ್ವಾಮಿಗಳು.
ಹೌದೌದು.
ನಡೆದಾಡುವಾಗ ಗೊತ್ತಾಗ್ಲಿಲ್ಲ ಸರ್, ಸತ್ತೋದ್ಮೇಲೆ ಅವ್ರ ದೇವ್ರಂತ ಗೊತ್ತಾಗ್ಬಿಡ್ತಲ್ಲ ಸರ್.
ಹಾಂ ಹೌದೌದು.
ಹಾಂ, ಎಷ್ಟು ಜನಕ್ಕೆ ಸಂಸ್ಕೃತ ಪಾಂಡಿತ್ಯನ ಕಲಿಸಿದ್ರು, ಎಷ್ಟು ಪ್ರವಚನ ಮಾಡಿದ್ರು ನೋಡಿ ಸರ್.
ಹಾಂ ಹಾಂ
ಅವ್ರು ಮಾಗಡಿ ತಾಲೂಕು, ಈ ಗೋತಳಿಗಳ ಮೇಲೆ ಮಾಗಡಿವರೆಗೆ ಬಲೆ ಇಂಟ್ರೆಸ್ಟು.
ಹೌದೌದು. ಹಾಂ ಹಾಂ
ಅಲ್ಲಿಗೆ ಹುಡುಗರಾಗಿನಿಂದಾನೇ ನಮ್ಮ ವಿದ್ಯಾರ್ಥಿಯಾಗಿ ನಮ್ಮ ಸಿದ್ಧಗಂಗೆಗೆ ಬಂದಾಗಿನಿಂದಾನು ಈ ಜೊತೆಗೆ ವಿದ್ಯಾರ್ಥಿಯಾಗಿ, ಗುರುಗಳಾಗಿ, ಪ್ರವಚನಕಾರರಾಗಿ, ಸ್ವಾಮೀಜಿಗಳಾಗಿ, ದೇವರಾಗಿ, ಏನು ಸರ್ ಅಜಾತ ಶತ್ರುರಾಗಿ ಅವರು ಉಳಿದಿದ್ರು ಸರ್.
ಹಾಂ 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 ದೇವರಾಗಿದ್ರು. ಹಾಂ ಹೌದು ಹೌದು.
ಅವ್ರ ಬಗ್ಗೆ ಯಾರು ಏನೇನೂ ಬೆಳ್ಳಿಟ್ಟು ತೋರಿಸುವಂಥ ಪರಿಸ್ಥಿತಿ ಇರಲಿಲ್ಲ.
ಹಾಂ
ಅವರು ಪುಣ್ಯಾತ್ಮರು. ಅನೇಕ ಜನಕ್ಕೆ ಊಟ ಇಲ್ಲಿ ಹಾಕ್ಸಿ, ಅನೇಕ ಜನ ಮಕ್ಕಳಿಗೆ ವಿದ್ಯೆ ಕಲಿಸಿ ಅವರು, ಹೌದು ಸರ್, ಪರಮ ಪುನೀತರಾಗಿದ್ದಾರೆ ಸರ್.
ಹಾಂ ತ್ರಿವಿಧ ದಾಸೋಹಿಗಳು ಅಂದರೆ ಅದೇ. ಹಾಂ ಹೌದೌದು
ಅದರಿಂದ ಅವರು ಕಟ್ಟಿರುವಂಥ ಹಳ್ಳಿಕಾರ್ ತಳಿಗಳ ನೆನಪು ಇವತ್ತಿನ ದಿವಸ ಜಾತ್ರೆ ಆಗ್ತಾ ಇದೆ.
ಹೌದು ಹೌದು.
ಮಹಿಮೆನೇ ಇದು, ಮಹಿಮೆನೇ ಇದು.
ಖಂಡಿತ ಖಂಡಿತ. ಹಾಂ
ಯಾಕೆಂದರೆ ಸರ್ ಇವತ್ತು ಒಂದು ಅರ್ಧ ಮುಕ್ಕಾಲು ಜಾತ್ರೆ ಆಗ್ತಾ ಇದೆ, ನಾಳೆ ಜಾಸ್ತಿ ಜಾಸ್ತಿ ಇರ್ತದೆ ನೋಡಿ ಸರ್.
ಹಾಂ
ಬೆಳಗ್ಗೆಯಿಂದ ಸಾಯಂಕಾಲನೂ ಅಲ್ಲಿ ದಾಸೋಹ ನಡೀತಾನೆ ಇರ್ತದೆ.
ಹೌದೌದು. ಯಾವಾಗ ಹೋದರೂ ಊಟ ತಿಂಡಿ ಏನಿಲ್ಲ.
ಪುಣ್ಯಕ್ಷೇತ್ರ ಸರ್. ಹ್ಞೂ ಇದೆ ಸ್ವಾಮಿ.
ಹೌದು.
ಅಷ್ಟೇ ಅಲ್ಲ, ಸಾಯಂಕಾಲದ ಹೊತ್ತು ಪ್ರಾರ್ಥನೆ ನೋಡಬೇಕು.
ಹಾಂ ಹೌದೌದು
ಏನು ಶಿಸ್ತು ಸರ್, ಏನು ಶಿಸ್ತು, ಏನು ಸಂಯಮ, ಹಾಂ ಹಿಂಗೆಲ್ಲ ಇದೆ.
ಹೌದು. ಹಾಂ
ಎಲ್ಲರಲ್ಲೂ ಮಕ್ಕಳಿಂದ ಗುರುಗಳವರೆಗೂ, ಗುರುಗಳಿಂದ ಸ್ವಾಮೀಜಿಗಳವರೆಗೂ ಒಳ್ಳೆಯ ಶಿಸ್ತು, ಒಳ್ಳೆ ಭಾವನೆ, ಒಳ್ಳೆ ಸಂಕಲ್ಪದೊಂದಿಗೆ ನಮ್ಮ ಈ ಜಾತ್ರೆನ ಕಟ್ಟಿಸ್ತಾ ಇದ್ದಾರೆ ಸ್ವಾಮಿ.
ಹಾಂ ಹೌದು. ಅವ್ರು ಕಟ್ಟಿ ಬೆಳೆಸಿದ ಈ ಜಾತ್ರೆ ಇವತ್ತು ವಿಶ್ವ ಪ್ರಸಿದ್ಧವಾಗಿಬಿಟ್ಟಿದೆ.
ಹೌದು ಸರ್, ಹೌದು ಹೌದು ಸರ್.
ಹಾಂ ಹಾಂ
ಸಿದ್ಧಗಂಗಾ ಜಾತ್ರೆ ಅಂದರೆ ಸುಮ್ಮನೆ ಮನೇಲಿ ಕೂತ್ಕೊಂಡಿರೋಕ್ಕಾಗಲ್ಲ ಸರ್.
ಹೌದೌದು.
ಅಟ್ಲೀಸ್ಟ್ ದೇವರು ದನ
ಹಳ್ಳಿಕಾರ್ ಕಟ್ಟಿರೋರು ಇಲ್ಲಿ ಬಂದೇ ಬರ್ತಾರೆ ಇಲ್ಲಿಗೆ.
ಬರೇ.
ಹಾಂ, ಈ ಜಾತ್ರೆಗೆ.
ಹೌದು ಸರ್.
ಹಾಂ ಹಾಂ
ಅದರಿಂದ ನಾವು ಅಷ್ಟೇ ಸರ್, ಈ ಜಾತ್ರೆಗೆ ಬೇಕಾಗಿರುವಂಥ ಕರುಗಳು ತಗೊಂಡು ಬಂದಿದ್ದೀನಿ. ಬೆಳಗ್ಗೆಯಿಂದ ಕೇಳ್ತಾ ಇದ್ದಾರೆ.
ಹೌದಾ?
ನನಗೂ ಒಂದು ಬೇಕಾಗಿತ್ತು ನೋಡಿ ಸರ್. ಈ ಕರುಗೆ ಜಾಸ್ತಿ ಹೇಳ್ತಾರೆ, ಜಾಸ್ತಿ ಹೇಳಿದ್ರೆ ಕೊಡಪ್ಪ ಅಂತಂದರೆ ತಗೊಳ್ಳಾರ್ನು ಕೊಡ್ಲಾರ್ನು ಸರ್.
ಓಕೆ. ಹಾಂ
ಈ ಥರ ಇದೆ ಸರ್.
ಚೆನ್ನಾಗಿದೆ ಇದು.
ಫಸ್ಟ್ ಕ್ಲಾಸ್ ಊಟ ಇದೆ, ಆ ಕಡೆ ಮರದ ಹತ್ರ ಇದೆ.
ಇದಕ್ಕೆ ಕೂಟ ಹಾಕಿದ್ರೆ ಒಳ್ಳೆ ಜೋಡಿ ಆಗ್ತದೆ. ಹಾಂ, ಅಲ್ಲ, ಯಾರಾದರೂ ಬೇಕು ಅಂದರೆ ಅದು ಗೊತ್ತು ಇರೋರು ಇದ್ರೆ ನಿಮ್ಗೆ ಕರೆ ಮಾಡ್ತಾರೆ ಹೇಳಿ ನಿಮಗೆ.
ಹ್ಞೂ ಸರ್.
ಈಗ ನಿಮ್ಮನ್ನು ನೋಡಬೇಕು ಅಂದ್ರೆ ಜಾತ್ರೆ ಬಂದವ್ರು ಹೆಂಗೆ ಬರಬೇಕು, ಎಲ್ಲಿ ಬರಬೇಕು?
ನಮಗೆ ನೋಡಿ ಸರ್, ತುಮಕೂರಿನಿಂದ ಬಂದರೂ ಬರ್ಬೋದು, ದೊಡ್ಡಬಳ್ಳಾಪುರಕ್ಕೆ ಬಂದು ಕ್ಯಾಸಂದ್ರ ಇಳಿದು ಬಂದರೂ ಬರ್ಬೋದು, ಬೆಂಗಳೂರಿನಿಂದ ಬರೋರು ನೇರವಾಗಿ ಕೊರಟಗೆರೆಗೆ ಹೋಗೋ ಬಸ್ನಲ್ಲಿ ದಾಬಸ್ಪೇಟೆ ಹತ್ರ ಇಳಿದು ಕೂಡ ಬರ್ಬೋದು.
ಹಾಂ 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 ಅದೇ ಕ್ಯಾಸಂದ್ರ ಬಂದರೆ ಕ್ಯಾಸಂದ್ರ ಅಂದರೆ ಒಳಗಡೆ ಮಠ ಮಠ ಬಂದರೆ ಎಲ್ಲ ಜಾತ್ರೆನೇ.
ಒಳಗಡೆ ಬರಬೇಕು.
ಇನ್ನು ಮಠದ ಹತ್ರ ನೀವು
ಹೌದು ಸರ್, ಕ್ಯಾತ್ಸಂದ್ರ ಅಂತ ಹೇಳಾರ, ಸಿದ್ಧಗಂಗಾನ ಅಂತ ಹೇಳ್ತಾರೆ.
ಅದೇ ಅದೇ ಹಾಂ
ಅದರಿಂದ ನೋಡಿ ಸರ್, ಏನೋ ನೀವು ದಯಮಾಡಿಸಿದ್ದೀರಿ.
ಈಗ ನಿಮ್ಮ ಪೆಂಡಾಲ್ ಎಲ್ಲಿದೆ ಹೇಳ್ಬಿಡಿ ಬರೋರಿಗೆ.
ನೋಡಿ ಸರ್, ನಮ್ಮ ಪೆಂಡಾಲ್ ಇದೇನೆ
ಹಾಂ, ಅಲ್ಲ ಎಲ್ಲಿ ಆಲ್ಮರ ಹತ್ರ ಅಲ್ವಾ?
ಆಲ್ದ ಮರದ ಹತ್ರ.
ಈ ಮೇಲ್ಗಡೆ ಬಂದರೆ ಆಲ್ಮರ ಇರುತ್ತೆ, ಆಲ್ಮರ ಅಲ್ಲೇ ಕಾಣುತ್ತೆ ಎದುರುಗಡೆನೆ.
ಹೌದು ಸರ್, ಅಲ್ಲಿ ಇದೆ ಕೇಂದ್ರ ಬಿಂದು ಆಲ್ದ ಮರ ಅದೇ.
ಹಾಂ, ಅಲ್ಲೊಂದು ದೊಡ್ಡ ಸೆಂಟ್ರ್ ಆಲ್ಮರ ಇದೆ.
ಹೌದು ಸರ್,
ಹಾಂ, ದೊಡ್ಡ ದೊಡ್ಡ ಪೇಮರ ಹತ್ರ ಇದ್ದೀರಾ.
ಹೌದು ಸರ್.
ಹಾಂ, ಯಾಕೆಂದ್ರೆ ಜಾತ್ರೆ ಬರೋರು ನಿಮ್ಮನ್ನು ಮಾತಾಡ್ಸ್ಕೊಂಡು ಬರ್ತಾರೆ.
ನೋಡಿ ಸರ್, ಮಾತಾಡೋಕ್ಕೆ ಬರ್ತಾ ಇದ್ದಾರೆ, ಅವ್ರನ್ನೂ ನಾನು ಮಾತಾಡಬೇಕು ಅಂತ ಕಾತರರಾಗಿದ್ದೀನಿ ಸ್ವಾಮಿ.
ಹೌದೌದು.
ಅಭಿಮಾನಿಗಳು ಸ್ವಾಮಿ, ನನಗೆ ವಯಸ್ಸಾಗ್ಬಿಟ್ಟಿದೆ, ಯುವಕರಿಗೆ ನನ್ನ ನಾನು ಮಾತಾಡಬೇಕು ಅಂತ ಆಸೆ, ನಾನು ಆ ಮಕ್ಕಳು ನೋಡಬೇಕು ಅಂತ ಆಸೆ ಆಗ್ತಾದೆ ಸರ್.
ಹಾಂ ಹಾಂ ಅದೇ ಅದೇ.
ಏನೋ ಒಂದು ಭಾವನೆ ಏನೋ ಸರ್, ಈ ಜನ್ಮಕ್ಕೆ ನಾವು ಈ ಸಹಸ್ರ ಗೋದರ್ಶನ ಮಾಡಿ ನಮ್ಮ ಒಂದು ಪಾಪಕರ್ಮಗಳನ್ನ ಮುಗಿಸ್ಕೊಂಡು ನಾವು ದೈವಾಧೀನರಾಗಬೇಕು ಅಂತ ಪರಮಾತ್ಮನಲ್ಲಿ ಶರಣು ಬೇಡ್ತೀವಿ ಸ್ವಾಮಿ.
ಹೌದೌದು. ಹಾಂ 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 ಅಲ್ಲ, ಎಲ್ಲ ದೈವಾಧೀನರಾಗದೆ ಮಾ ಇರೋದ್ರೊಳಗೆ ಒಳ್ಳೆ ಕೆಲಸಗಳು ಒಂದೇ ನಮ್ಮ ಮನಸ್ಸು ಮಾಡಬೇಕು.
ಹೌದು ಸರ್. ನೋಡಿ ಸರ್, ಈ ಜಾತ್ರೆ ಸಿಕ್ಕಾಪಟ್ಟೆ ಸೇರ್ತಾ ಇದೆ. ಇನ್ನು ದನಗಳು ಬರಬೇಕು ಅಂದ್ರೆ ತಮಾಷೆ ಅಲ್ಲ ಸರ್.
ಹಾಂ, ನೋಡಿ ಈ ಕಡೆ ಲಾಸ್ಟ್.
ಕೆಲವು ಜಾತ್ರೆಗಳಲ್ಲಿ ಸಂತೆ ಸೇರಿದಂಗೆ ಸೇರ್ತದೆ.
ಹಾಂ, ಅದೇ.
ನಮ್ಮ ಸಿದ್ಧಗಂಗೆ ಜಾತ್ರೆಯಲ್ಲಿ ನೋಡಿ, ಸುಮಾರು ಒಂದು ಕಿಲೋಮೀಟ್ರ್, ಒಂದೂವರೆ ಕಿಲೋಮೀಟ್ರಷ್ಟು ದನ ಸೇರಿದ್ದಾವೆ.
ಹಾಂ, ಹೌದು. ಇನ್ನೂ ಬರ್ತದೆ ಇವತ್ತು ಇವತ್ತು ಸಂಜೆ.
ಇವತ್ತು ಜಾಸ್ತಿ ಆಗ್ತದೆ ಸರ್.
ಹಾಂ, ಜಾಗನೇ ಇರಲ್ಲ, ಹಂಗಾಗ್ಬಿಡುತ್ತೆ.
ಈಗಿದೆ ಈ ನಮ್ಮ ಎಷ್ಟು ಹೇಳಿದ್ರು ಎಷ್ಟು ಹೊಗಳಿದ್ರು ನಮ್ಮ ಸಿದ್ಧಗಂಗಾ ಮಹಿಮೆನ ನಾನು ಹೇಳೋಕ್ಕೆ ತೀರ್ದು.
ಹಾಂ, ಹೌದೌದು.
ಅಟ್ಲೀಸ್ಟು ಭಕ್ತಾದಿಗಳು ಆ ವಿಭೂತಿ ಧಾರಣೆ ಮಾಡಿದರೆ ಅದರಲ್ಲಿರೋಂಥ ಒಂದು ಸುಗಂಧ ವಾಸನೆ ಭಕ್ತಿ ಎದ್ದು ಕಾಣ್ತದೆ ಸರ್.
ಹಾಂ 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 ಹೌದೌದು.
ಎಲ್ಲಿ ಎಲ್ಲ ಕಡೆನೂ ವಿಭೂತಿ ಕೊಂಡ್ರು ಸಿದ್ಧಗಂಗೆಲ್ಲಿ ತಗೊಂಡ್ರೆ ಮುಟ್ಟಿ ನೋಡಿದ್ರೆ ಬೆಣ್ಣೆ ಸ್ವಾಮಿ.
ಹಾಂ, ಹೌದೌದು.
ಇದು ಮಹಿಮೆ ಅಲ್ಲದೆ ಬೇರೆ ಏನೂ ಅಲ್ಲ.
ಖಂಡಿತ ಖಂಡಿತ.
ಅದರಿಂದ ಹಳ್ಳಿಕಾರ್ ಸಾಕೋರು ಇಲ್ಲಿಗೆ ಬಂದು ಹಳ್ಳಿಕಾರ್ ದನ ತಗೊಂಡ್ರೆ ಮಠದಲ್ಲಿ ಒಂದು ತುತ್ತು
ಹಾಂ ಹಾಂ ಪ್ರಸಾದ ತಗೊಂಡ್ರೆ ಹಾಂ
ಪ್ರಸಾದ ತಗೊಂಡು ಹೋಗಿ ಅಲ್ಲಿ ಸಮಾಧಿ ಆಗಿರುವಂಥ ಜಾಗದಲ್ಲಿ ಕೂತ್ಕೊಂಡು ಸ್ವಲ್ಪ ಮೌನ, ಎರಡು ಎರಡು ನಿಮಿಷ ಮೌನ ತಾಳಿದರೆ ಈಗ ಬಂದಿರೋ ಜನ ನಮ್ಮ ಶಿವಕುಮಾರ ಸ್ವಾಮಿಗಳಿಗೆ ಒಂದು ಇದಾಗ್ತದೆ ಸರ್, ಸ ಅವರ ಆತ್ಮಕ್ಕೆ ಸಂತೋಷ ಆಗ್ತದೆ.
ಹಾಂ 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 ಅವ್ರಿಗೆ ಸಂತೋಷ ಆಗುತ್ತೆ, ಅವ್ರ ಆತ್ಮಕ್ಕೆ. ಹೌದೌದು ಹೌದೌದು.
ನಾವು ಅಷ್ಟೇ ಹೋಗಿ ಬಂದಿದ್ದೀವಿ ಸ್ವಾಮಿ. ಬೆಳಗ್ಗೆ ಎಲ್ಲ ಕಾರ್ಯಕ್ರಮಗಳು ಅಲ್ಲಿಗೆ ಹೋಗಿ ಮುಗಿಸಿದ್ದೀವಿ, ಮುಗಿಸ್ಕೊಂಡು ಬಂದಿದ್ದೀವಿ.
ಹೌದಾ? ಹಾಂ ಹಾಂ
ಹಿಂಗಾಗಿ ನೋಡಿ ಸರ್, ಪದೇ ಪದೇ ನಾನು ಹೇಳ್ತೀನಿ, ಯುವಕರಿಗೆ ದೊಡ್ಡತ್ತು ಬೇಡ, ಚಿಕ್ಕದು ಒಂದು ಓರಿಕರು ವಂಶಾಭಿವೃದ್ಧಿಗೆ ಬೇಡ, ಒಂದು ತಳಿ ಸಾಕೋದಕ್ಕಾಗಿ ಒಂದು ಕಡಸ ತಗೊಂಡು ಅದರಿಂದ ದೊಡ್ಡವರಾದ್ರೂ ಚಂದ ಸರ್.
ಹಾಂ ಹಾಂ ಹಾಂ
ಆಮೇಲೆ ನಾನೆಲ್ಲ ಹುಡುಗರಿಗೆ ಹೇಳೋದಿಷ್ಟೇ, ಹಳ್ಳಿಕಾರ್ ದನ ಸಾಕಿ ಕೆಲವರಂತೂ ಲಕ್ಷೋಪ ಲಕ್ಷ. ಯಾರೋ ತಮಿಳ್ನಾಡಿನಲ್ಲಿ ಶ್ರೀಕಂಠಪ್ಪ ಅನ್ನೋನು ನಲವತ್ತು ಎಕರೆ ಜಮೀನು ಮಾಡಿದ್ನಂತೆ.
ಹಾಂ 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 ಹಾಂ
ಅದು ಬಿಟ್ಟರೆ ಇನ್ನೆಲ್ಲ ಜನ ಹಳ್ಳಿಕಾರ್ ಸಾಕಿ ಭಾರಿ ಖುಷಿಯಾಗಿದ್ದಾರೆ ಸರ್.
ಹೌದೌದು.
ಕೆಲವ್ರು ಹೇಳ್ತಾರೆ ಸರ್ ಖುಷಿಯಾಗಿ ನಾವು ಬೆಣ್ಣೆನೂ ಇಡ್ತೀವಪ್ಪ ಅಂತ.
ಹ್ಞೂ
ಇರ್ಬೋದು ಸರ್, ಹೊಟ್ಟೆ ತುಂಬ ಇಡೋಕ್ಕಾಗಲ್ಲ, ಟೇಸ್ಟ್ಗಾಗಿ ಬೆಣ್ಣೆ ಕೊಡ್ಬೋದು
ಇರೋ ಇರೋ ಇರಲಿ ಬಿಡಿ, ಅದಕ್ಕೇನು ಇದಿಲ್ಲ. ಅದೇ ಅಷ್ಟೇ ಅಷ್ಟೇ. ಮತ್ತು ಹುಲ್ಲೇ ತಿನ್ಬೇಕಲ್ವಾ, ಹೊಟ್ಟೆ ತುಂಬಬೇಕಂದ್ರೆ ಹುಲ್ಲೇ ತಿನ್ನಬೇಕು.
ಅಲ್ವಾ? ಹೌದು ಸರ್. ನೂರು ಕೆ ಜಿ ನೂರು ಕೆ ಜಿಯಷ್ಟು ಹುಲ್ಲು ತಿಂದು ಬಸವಣ್ಣ ಜೀರ್ಣ ಮಾಡ್ಕೊತಾನೆ ಸರ್.
ಹಾಂ ಹಾಂ ಹೌದು.
ಅದೇ ಐದು ಕೆ ಜಿ ಬೆಣ್ಣೆ ತಿಂದು ಬಸವಣ್ಣ ಜೀರ್ಣ ಮಾಡ್ಕೊಳಕ್ಕಾಗಲ್ಲ ಸರ್.
ಆಗಲ್ಲ ಆಗಲ್ಲ. ಹೌದೌದು.
ಜನ ನಾನು ಹೇಳ್ತೀನಿ ಪ್ರೀತಿಗಾಗಿ ಏನೇನೋ ಹೇಳ್ತಾರೆ, ಸಂತೋಷ ಸರ್.
ಹಾಂ ಅದೇ
ಅವ್ರ ಬಗ್ಗೆ ನಾನು ಏನೇನೂ ತಾತ್ಸಾರ ಇನ್ನೊಂದು ಇನ್ನೊಂದು ಮಾಡಲ್ಲ.
ಅದೇ.
ಅವ್ರ ಬೆಣ್ಣೆನ ಇರಲಿ, ತುಪ್ಪನ ಇಡಲಿ, ತುತ್ತನ್ನ ಕೊಡಲಿ, ಅಟ್ಲೀಸ್ಟು ಬೆರಳು ಕೊಟ್ಟು ನೆಕ್ಕಿಸ್ಲಿ, ಭಲೆ ಸಂತೋಷ ಸರ್.
ಹೌದು. ಹಾಂ ಹಾಂ ಹೌದೌದು.
ಯಾರು ಪ್ರೇಮಿಗಳಿದ್ದಾರೆ, ಯಾರು ಪೋಷಕರಿದ್ದಾರೆ, ಯಾರು ಹಳ್ಳಿಕಾರ್ ಸಾಕ್ತಾರೆ, ಅವ್ರಿಗೆಲ್ಲ ನನ್ನ ಪಾದಾಭಿವಂದನೆಗಳು ಹೇಳ್ತಾ ನಾನು ಇವತ್ತು ಹಳ್ಳಿಕಾರ್ಗೆ ಜೈ ಅಂತೇಳಿ ನಾನು ಕೆಲವ್ರ ಹತ್ರ ಹೇಳಿಸ್ತೀನಿ. ಏನಪ್ಪ ನೀವೆಲ್ಲ ಜೈ ಹೇಳ್ತೀರಾ? ಹೌದು. ನೀವು ಹೇಳ್ತೀಯಪ್ಪ? ಹಳ್ಳಿಕಾರ್ಗೆ, ಹಳ್ಳಿಕಾರ್ಗೆ, ಹಳ್ಳಿಕಾರ್ಗೆ.
ಹಾಂ, ತಮ್ಮದು ಮೊಬೈಲ್ ನಂಬರ್ ಹೇಳಿ.
ನಂದು double nine double zero three zero one nine seven six ಒಮ್ಮೆ. ನಮ್ಮದು ಸಂತೆಕಲ್ಲಹಳ್ಳಿ, ಚಿಂತಾಮಣಿ ತಾಲೂಕು.
ಹಾಂ ಹೌದು.
ನಾನು ಹೇಳ್ದಿದ್ರು ನನ್ನ ಎಷ್ಟೋ ಜನ ಈಗ ಅಣ್ಣ ಅಣ್ಣ ಸಂತೆ ಕಲ್ಲಹಳ್ಳಿ ಅಣ್ಣ ಅಂತಲೇ ಕರೀತಾರೆ.
ಬಂದು ಮಾತಾಡಿಸ್ತಾರೆ. ಹಾಂ ಹೌದು ಹೌದೌದು.
ಆಯ್ತು ಸರ್, ನನ್ನ ಒಂದು ಹೃದಯ ತುಂಬಿ ನನಗೆ ಆನಂದ ಭಾಷೆಗಳು ಬಂದರೂ ಹೇಳೋಕ್ಕಾಗದು.
ಹಾಂ ಖುಷಿ ಆಯಿತು ನಿಮ್ಮ ಸಿದ್ಧಗಂಗೆ ಜಾತ್ರೆ ನೋಡಿ ಖುಷಿ ಆಯಿತು.
ಹಿಂಗಿದೆ ಸರ್, ಭಾರಿ ಸಂತೋಷ ಸರ್.
ಎಲ್ಲ ರೈತರೆಲ್ಲ ಬಂದು ನೋಡ್ತಿದ್ರೆ ಮಾತಾಡಿ ಮಾತಾಡಿ.
ನಿಮಗೂ ನಮ್ಮ ಯುವಕರಿಗೂ ಎಲ್ಲ ನಮ್ಮ ಸಿದ್ಧಗಂಗೆ ಬಂದಿರೋಂಥ ಸಿದ್ಧಗಂಗೆಗೆ ಬಂದಿರೋಂಥ ವರ್ತಕರಿಗೂ ರೈತರಿಗೂ ನಾನು ವಂದನೆಗಳು ಹೇಳ್ತೀನಿ ಸ್ವಾಮಿ.
ಹಾಂ.